ಏನಣ್ಣ ನೀನು ಕೆಳಗೆ ಕೂತ್ಕೊಂಡು ಮೀಟಿಂಗ್ ಮಾಡೋಣ, ಟೈಮ್ ಆಯ್ತು.
ಈ ದಿನ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಹಾಗೂ ದಾಸಶ್ರೇಷ್ಠ ಸಂತ ಭಕ್ತ ಕನಕದಾಸರ 538ನೇ ವರ್ಷದ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ದಿ ಮೈಸೂರು ಕೋಆಪರೇಟಿವ್ ಬ್ಯಾಂಕಿನ ಕಚೇರಿಯಲ್ಲಿ ನಾವು ಆಚರಣೆ ಮಾಡುವ ಮೂಲಕ ಮಹನೀಯರಿಗೆ ಸ್ಮರಿಸುವಂಥ ಮತ್ತು ಗೌರವಿಸುವಂಥ ಒಂದು ಕಾರ್ಯವನ್ನು ಮಾಡಿದ್ದೇವೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ಬ್ಯಾಂಕಿನ ಅಧ್ಯಕ್ಷರಾದ ಜೆ ಯೋಗೇಶ್ರವರು ವಹಿಸಿರ್ತಾರೆ. ಮತ್ತು ಕಾರ್ಯಕ್ರಮದಲ್ಲಿ ಉಪಾಧ್ಯಕ್ಷರಾದ ಟಿ ರವಿಯವರು, ಹಿರಿಯ ನಿರ್ದೇಶಕರಾದ ರಾಜಕೀಯ ರವಿಕುಮಾರ್ ಅವರು, ಆರ್ ಸೋಮಣ್ಣನವರು, ವಸಂತ ಮುನೀಶ್ರವರು ಮತ್ತು ಎಚ್ ಹರೀಶ್ ಕುಮಾರ್ ಅವರು ಮತ್ತು ಬ್ಯಾಂಕಿನ ಕಾರ್ಯದರ್ಶಿಗಳಾದ ಕೆ ಹರ್ಷಿತ್ ಗೌಡರು, ಜೊತೆಗೆ ನಮ್ಮ ಬ್ಯಾಂಕಿನ ಗೌರವಾನ್ವಿತ ಸಿಬ್ಬಂದಿಗಳು ಈ ದಿನ ಮಹನೀಯರ ಕಾರ್ಯಕ್ರಮವನ್ನು ಆಚರಣೆ ಮಾಡುವ ಮೂಲಕ ಒಂದು ಗೌರವವನ್ನು ಸಲ್ಲಿಸಿದೆ.
ದಿ ಮೈಸೂರು ಕೋಆಪರೇಟಿವ್ ಬ್ಯಾಂಕ್ನಲ್ಲಿ ಕಳೆದ ನೂರಾರು ವರ್ಷಗಳ ಇತಿಹಾಸದಲ್ಲೇ ನಮ್ಮ ಬ್ಯಾಂಕಿನಲ್ಲಿ ಶ್ರೇಷ್ಠ ಮಹನೀಯರ ಜಯಂತಿಗಳನ್ನ ಆಚರಣೆ ಮಾಡ್ಕೊಂಡು ಬಂದಿದ್ದೀವಿ. ನಮ್ಮ ಹಿರಿಯ ಅಧ್ಯಕ್ಷರುಗಳು, ನಿರ್ದೇಶಕರುಗಳು ಏನು ಆಚರಣೆ ಮಾಡ್ಕೊಂಡು ಬಂದಿದ್ದಾರೆ, ಅದನ್ನೇ ನಾವು ಈಗಲೂ ಕೂಡ ಆಡಳಿತ ಮಂಡಳಿ ಎಲ್ಲ ನಿರ್ದೇಶಕರುಗಳು ಮತ್ತು ನೌಕರ ವರ್ಗದವರು ಈ ಕಾರ್ಯಕ್ರಮನ ಮುಂದುವರ್ಸ್ಕೊಂಡು ಬಂದಿದ್ದೀವಿ. ಈ ದಿನ ನಾವು ಕನ್ನಡ ರಾಜ್ಯೋತ್ಸವನ ಆಚರಣೆ ಮಾಡಿರಲಿಲ್ಲ ಮತ್ತು ನಮ್ಮ ಶ್ರೇಷ್ಠ ಕನಕದಾಸರ ಜಯಂತಿನೂ ಕೂಡ ಆಚರಣೆ ಮಾಡಿರಲಿಲ್ಲ. ಈ ಎರಡೂ ಕಾರ್ಯಕ್ರಮಗಳನ್ನು ಕೂಡ ಈ ದಿನ ನಮ್ಮ ಮೈಸೂರು ಕೋಆಪರೇಟಿವ್ ಬ್ಯಾಂಕ್ನಲ್ಲಿ ನಮ್ಮ ಎಲ್ಲ ನಿರ್ದೇಶಕರು, ಉಪಾಧ್ಯಕ್ಷರು ಮತ್ತು ಆಡಳಿತ ಮಂಡಳಿಯ ಎಲ್ಲ ನಿರ್ದೇಶಕರ ಸಮ್ಮುಖದಲ್ಲಿ ಮತ್ತು ನೌಕರರ ಸಮ್ಮುಖದಲ್ಲಿ ಮತ್ತು ಷೇರುದಾರರ ಸಮ್ಮುಖದಲ್ಲಿ ಈ ದಿನ ಎರಡೂ ಕೂಡ ಜಯಂತಿಗಳನ್ನ ಆಚರಣೆ ಮಾಡಿದ್ದೀವಿ. ಅದಕ್ಕೆ ಎಲ್ಲರೂ ಆಗಮಿಸಿದರು. ಮತ್ತೊಮ್ಮೆ ನಮ್ಮ ಮೈಸೂರು ಕೋಆಪರೇಟಿವ್ ಬ್ಯಾಂಕಿನ ಸದಸ್ಯರಿಗೆ ಮತ್ತು ನಾಡಿನ ಸಮಸ್ತ ಜನತೆಗೆ ಕನಕದಾಸ ಜಯಂತಿಯ ಶುಭಾಶಯಗಳು ಮತ್ತು ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನ ಹೇಳ್ತೀವಿ.
ನಮಸ್ಕಾರ. ಇಂದು ಭಕ್ತ ಕನಕದಾಸರ ಜಯಂತಿ ಹಾಗೂ ಕನ್ನಡ ರಾಜ್ಯೋತ್ಸವವನ್ನು ನಮ್ಮ ದಿ ಮೈಸೂರು ಕೋಆಪರೇಟಿವ್ ಬ್ಯಾಂಕ್ ವತಿಯಿಂದ ಇವತ್ತು ಆಚರಿಸ್ತಾ ಇದ್ದೀವಿ. ಈ ಶುಭ ಸಂದರ್ಭದಲ್ಲಿ ನಮ್ಮ ಆಡಳಿತ ಮಂಡಳಿಯ ಸದಸ್ಯರೆಲ್ಲರಿಗೂ ಶುಭಾಶಯಗಳನ್ನು ಕೋರುತ್ತಾ ನಾನು ಕನ್ನಡದ ಬಗ್ಗೆ ಒಂದೆರಡು ಮಾತಾಡಲಿಕ್ಕೆ ಇಷ್ಟಪಡ್ತೀನಿ. ಕನ್ನಡ ತುಂಬ ಸುಂದರವಾದ ಭಾಷೆ. ಬರೀಲಿಕ್ಕೆ ಮತ್ತು ಓದಲಿಕ್ಕೆ ನೋಡಲಿಕ್ಕೆಲ್ಲ ನಮ್ಮ ಕನ್ನಡ ತುಂಬ ಸುಂದರವಾಗಿದೆ. ನಾವು ಈ ಕನ್ನಡನ ಯಾವ ನಿಟ್ಟಿನಲ್ಲಿ ತೆಗೆದುಕೊಂಡು ಹೋಗ್ಬೇಕಂದ್ರೆ ಅದನ್ನು ಉಳಿಸಿ ಬೆಳೆಸಬೇಕು. ನವಂಬರ್ ಅಂತ ಅಂದರೆ ಕನ್ನಡ ರಾಜ್ಯೋತ್ಸವ. ನವಂಬರ್ ತಿಂಗಳು ಕೇಳಿದ ತಕ್ಷಣ ನಮಗೆಲ್ಲ ನಮ್ಮ ತಲೆ ಒಳಗೆ ಹೊಳೆಯೋದೆ, ಓ ರಾಜ್ಯೋತ್ಸವ ತಿಂಗಳೆಲ್ಲ ಆಚರಿಸ್ತೀವಿ. ತಿಂಗಳಿಗಷ್ಟೇ ಇದು ಸೀಮಿತವಾಗಿರಬಾರ್ದು. ನಾವು ಯಾವುದೇ ವ್ಯವಹಾರ ಮಾಡಿದ್ರೆ, ಒಂದು ಬ್ಯಾಂಕಲ್ಲಿರಲಿ, ಇನ್ಯಾವುದೇ ಕಚೇರಿಗಳಲ್ಲೂ ನಾವು ಕನ್ನಡವನ್ನು ನಾವು ಉಳಿಸಿ ಬೆಳೆಸಿ ಮುಂದಿನವರಿಗೆ ಇದನ್ನು ಹಾದಿ ಅವರು ಇದನ್ನು ಉಳಿಸಿ ಬೆಳೆಸ್ಕೊಂಡು ಹೋಗುವ ನಿಟ್ಟಿನಲ್ಲಿ ನಾವೆಲ್ಲ ಸಾಗೋಣ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.